Welcome back. Parappana ಅಗ್ರಹಾರದ ಅಕ್ರಮದ ಬಗ್ಗೆ republic kannada ನಿರಂತರವಾಗಿ ವರದಿ ಬಿತ್ತರಿಸಿತ್ತು. ಎಷ್ಟು ಮಟ್ಟಿಗೆ ಅಕ್ರಮ ಅಂದ್ರೆ, ಒಂದು ಮೊಬೈಲ್ ಫೋನ್ ಬೇಕು ಅಂದ್ರೆ, VIP cell ಬೇಕು ಅಂದ್ರೆ, ರಾಜಾತಿಥ್ಯ ಬೇಕು ಅಂದ್ರೆ ಇಂತಿಷ್ಟು ದುಡ್ಡು ಅಂತ ಕೂಡ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ರು ಜೈಲಧಿಕಾರಿಗಳು ಅಂತ. 20,000 ರೂಪಾಯಿ ಮೊಬೈಲ್ ಅನ್ನ ಕೈದಿ ಕೈಗೆ ನೀವು ಕೊಡ್ತೀರಿ ಅಂದ್ರೆ 50,000 ಲಂಚ ಅವ್ರ ಕೈ ಕೊಡ್ಬೇಕಾಗಿತ್ತಂತೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಮಟ್ಟಿಗೆ ಅಕ್ರಮ ಪರಪ್ಪನ ಅಗ್ರಹಾರದಲ್ಲಿ ತಲೆ ಎತ್ತಿತ್ತು ಅಂತ. ಈ ಕುರಿತ ಒಂದು ರಿಪೋರ್ಟ್ ಕೂಡ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಪರಪ್ಪನ ಜೈಲಿನಲ್ಲಿ ದುಡ್ಡಿದ್ದವರದ್ದೇ ದುನಿಯಾ. ಹಣ ಕೊಟ್ರೆ ರಾಜಾತಿಥ್ಯ ಕೊಡುತ್ತಿದ್ದ ಜೈಲು ಸಿಬ್ಬಂದಿ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಎಕ್ಸ್ಕ್ಲೂಸಿವ್. ಪರಪ್ಪನ ಅಗ್ರಹಾರದಲ್ಲಿ ಅಕ್ರಮ ಅವ್ಯವಹಾರಗಳು ಬಗೆದಷ್ಟು ಬಯಲಾಗುತ್ತಿವೆ. ಈಗ republic kannada ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ಬಯಲಿಗೆಳೆದಿದೆ. darshan ಜೊತೆ ರೌಡಿಗಳು ಇರೋ ರಾಜಾತಿಥ್ಯದ ಫೋಟೋ ಬಿಡುಗಡೆಯಾದ ಬಳಿಕ ಸಿಸಿಬಿ ದಾಳಿ ನಡೆಸಿ ಮೊಬೈಲ್ ಹಾಗೂ ಮಾರಕಾಸ್ತ್ರಗಳು ಕಾಕಿ ಕೈ ಸಿಕ್ಕಿತ್ತು. ಆದರೆ ಈಗ ಈ ಫೆಸಿಲಿಟಿ ಕೊಡಲು ಜೈಲು ಅಧಿಕಾರಿಗಳು ಎಷ್ಟೆಷ್ಟು ರೇಟು ಫಿಕ್ಸ್ ಮಾಡಿದ್ರು ಅನ್ನೋ ಎಕ್ಸ್ಕ್ಲೂಸಿವ್ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. ಜೈಲಲ್ಲಿ ಕಾಸಿದ್ದವನೇ ಬಾಸು. ಪರಪ್ಪನ ಅಗ್ರಹಾರ ಜೈಲಲ್ಲಿ ಕಾಸಿದ್ದವನೇ ಬಾಸು. 15ರಿಂದ 20 ಸಾವಿರದ ಫೋನ್ ಜೈಲಲ್ಲಿ ಬರೋಬ್ಬರಿ 70ರಿಂದ 80 ಸಾವಿರಕ್ಕೆ ಸಿಗುತ್ತದೆ. ವಿಶೇಷ ಕೊಠಡಿ ಕೊಡಬೇಕಾದ್ರೆ 1ರಿಂದ 2 ಲಕ್ಷ ರೂಪಾಯಿ, ವಿಶೇಷ ಊಟ ಬೇಕಿದ್ರೆ 50,000 ರೂಪಾಯಿ, ಅಲ್ಲದೆ ದುಡ್ಡು ಕೊಟ್ಟರೆ ಪ್ಯಾಕಿಂಗ್ ಆದ ವಿಶೇಷ ಊಟ ಸಪ್ಲೈ ಆಗುತ್ತಿತ್ತು. ಅಧಿಕಾರಿಗಳೇ ಜೈಲಿನ ಒಳಗೆ ಮೊಬೈಲ್ ತಂದು ಕೊಡುತ್ತಿದ್ದರು. ಮೊಬೈಲ್ ಯಾರಿಗೆ ಕೊಡಬೇಕು ಬೇಡ ಅನ್ನೋದು ಕೈದಿಯ ಬ್ಯಾಕ್ಗ್ರೌಂಡ್ ನೋಡಿ ನಿರ್ಧಾರ ಮಾಡಲಾಗುತ್ತಿತ್ತು. ಇದನ್ನೇ ಎನ್ಕ್ಯಾಶ್ ಮಾಡಿಕೊಂಡಿದ್ದ ವಿಲ್ಸನ್ ಗಾರ್ಡನ್ ನಾಗ ಹಾಗೂ ಆತನ ಪಾಟಾಲಂ ಹಣ ಕೊಟ್ಟು ರಾಜಾತಿಥ್ಯ ಪಡೆಯುತ್ತಿದ್ರು. ಜೈಲಿನ ಮುಂದೆ ಸಿಆರ್ ಪೊಲೀಸರ ಪ್ರತಿಭಟನೆ. ಇನ್ನು ಜೈಲಿನ ಅಕ್ರಮ ಬಯಲಾಗುತ್ತಿದ್ದಂತೆ ಭದ್ರತೆ ಹೆಚ್ಚು ಮಾಡಲಾಗಿದೆ. ಸಿಆರ್ ಪೊಲೀಸರನ್ನ ಜೈಲಿನ ಒಳಬಿಡುವಾಗ ಶೂ ಬೆಲ್ಟ್ ಬಿಚ್ಚಿಸಿ ಚೆಕಿಂಗ್ ಮಾಡಲಾಗುತ್ತಿದೆ. ಇದಕ್ಕೆ ಒಪ್ಪದ ಸಿಆರ್ ಪೊಲೀಸರು ಜೈಲಿನ ಹೊರಗೆ ಪ್ರೊಟೆಸ್ಟ್ ಮಾಡಿದ್ದಾರೆ. ಸದ್ಯ ಜೈಲಲ್ಲಿ ಪೊಲೀಸರಿಗೆ ಅಷ್ಟೋ ಇಷ್ಟೋ ಅಡಗಿಸಿಟ್ಟಿದ್ದ ವಸ್ತುಗಳು ಸಿಕ್ಕಿವೆ. ಕಳ್ಳಾಟವಾಡಿದ್ದ ವಿಲ್ಸನ್ ಗಾರ್ಡನ್ ನಾಗನ ಅಟ್ಟಹಾಸಕ್ಕೆ ಪೊಲೀಸರು ಬ್ರೇಕ್ ಹಾಕಿದ್ದಾರೆ.
Naveen Shetty Keradi, Republic Kannada, Anekal.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನವೀನ್ ದೂರವಾಣಿ ಸಂಪರ್ಕದಲ್ಲಿ. ನವೀನ್, ಸರ್ಕಾರ ಕೊಡೋ ಸಂಬಳಕ್ಕಿಂತ ಈ ಸಮಾಜ ಘಾತುಕರಿಗೆ ರಾಜಾತಿಥ್ಯ ಕೊಟ್ಟು ಲಂಚ ಪಡ್ಕೊಂಡು ಐಷಾರಾಮಿ ಜೀವನ ಮಾಡ್ತೀನಿ ಅನ್ನುವಂಥ ಅಧಿಕಾರಿಗಳಿಗೆ ಏನ್ ಹೇಳ್ಬೇಕು ಅಂತ?
ಶ್ರುತಿ, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಏನು ಅಕ್ರಮಗಳ ನಿರಂತರವಾಗಿ ನಡೀತಿತ್ತು, ಇದರ ಬಗ್ಗೆ ಒಂದಷ್ಟು ಅತಿ ಹೆಚ್ಚು ಒಳಗಡೆ ಅಧಿಕಾರಿಗಳ ಭ್ರಷ್ಟಾಚಾರವನ್ನ ಹೊರಗಡೆ ಎಳೆದಿದ್ದು republic kannada. ಅದರಲ್ಲೂ ಕೂಡ ಇವತ್ತು ಈ ಒಂದು ವರದಿಯನ್ನ ಏನು ನಾವು ಬೆಳಗ್ಗೆ ಮಾಡಿದ್ವಿ ಅಂದ್ರೆ, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಒಂದು ಮೊಬೈಲ್ ಅನ್ನ ಒಳಗಡೆ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ಯಾರಾದ್ರೂ ಪ್ರಮುಖ ರೌಡಿ ಶೀಟರ್ಗಳಾಗಿರ್ಬೋದು ಅಥವಾ ಬೇರೆ ಬೇರೆ ವ್ಯಕ್ತಿಗಳೇನಾದ್ರೂ ಅವರು ಹಣ ಉಳ್ಳವರು ಒಳಗಡೆ ಏನಾದ್ರೂ ಹೋದ್ರೆ ಅವರನ್ನ ಹಣದ ಬ್ಯಾಂಕ್ ಆಗಿ ನಿರ್ಮಾಣ ಮಾಡ್ಕೊಳ್ತಾರೆ ಇಲ್ಲಿನ ಕೆಲವು ಅಧಿಕಾರಿಗಳು. ಇದರಲ್ಲೂ ಕೂಡ ಒಳ್ಳೆ ಅಧಿಕಾರಿಗಳು ಒಂದಷ್ಟು ಜನ ಇರ್ಬೋದು. ಆದ್ರೆ ಕೆಲವೊಂದು ಅಧಿಕಾರಿಗಳು ಮಾಡುವ ಅಕ್ರಮದಿಂದಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಿರಂತರವಾಗಿ ಏನು ಒಳಗಡೆ ಅಕ್ರಮಗಳು ನಡೀತಾ ಇದ್ವು. ಈಗ ಇವತ್ತು ನಾವು ಮಾಡಿದ ವರದಿಯ ಬೆನ್ನಲ್ಲಿ ಈಗ ಒಂದಷ್ಟು ಜೈಲಿನ ಅಧಿಕಾರಿಗಳು ಕೂಡ ಎಚ್ಚೆತ್ತುಕೊಂಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗಿರುವಂತದ್ದು. ಏನಂತ ಹೇಳಿದ್ರೆ, 70,000 ರಿಂದ 80,000 ರೂಪಾಯಿ ಮೊಬೈಲ್ಗಳನ್ನ ಏನು ಒಳಗಡೆ ಹಣವನ್ನ ಪಡೆದು ಮೊಬೈಲ್ಗಳನ್ನ ಏನು ಕೊಡ್ತಿದ್ರು, ಆ ಮೊಬೈಲ್ ಬೆಲೆ ಕೇವಲ 15,000 ರಿಂದ 20,000 ರೂಪಾಯಿ ಮಾತ್ರ ಆಗ್ತಾ ಇತ್ತು. ಅಂತಹ ಮೊಬೈಲ್ಗಳನ್ನ ಒಳಗಡೆ ಕೊಟ್ಟು ಅದನ್ನ ಹಣ ಮಾಡುವ ಒಂದಷ್ಟು ವ್ಯವಹಾರದ ಜಾಗವನ್ನಾಗಿ ಮಾಡ್ಕೊಂಡಿದ್ರು. ಇದಕ್ಕೆ ಜೈಲಿಗೆ ಹೋದ ಸಂದರ್ಭದಲ್ಲಿ ಯಾವುದೇ ಒಂದು ಕೈದಿಯ ಆರೋಪದ ಮೇಲೆ ಒಳಗಡೆ ಹೋದಾಗ ಅವ್ರನ್ನ ಕ್ವಾರಂಟೈನ್ ಜೈಲಿಗೆ ಪ್ರಾರಂಭದಲ್ಲಿ ಕಳಿಸ್ಕೊಡ್ತಾರೆ. ಅಲ್ಲಿ ಅವರಿಗೆ ಯಾವ್ಯಾವ ರೀತಿ ವ್ಯವಸ್ಥೆಯನ್ನ ಕಲಿಸ್ಬೇಕು, ಇದಕ್ಕೆ ಇಷ್ಟಿಷ್ಟು ರೇಟ್ ಅಂತ ಹೇಳಿ ಪ್ರಾರಂಭದಲ್ಲಿ ಅಲ್ಲಿ ಫಿಕ್ಸ್ ಮಾಡ್ಲಾಗತ್ತೆ. ಅಂದ್ರೆ ಮೊಬೈಲ್ಗೆ ಇಷ್ಟು ರೇಟು, ನಿಮ್ಗೆ ವಿಶೇಷವಾದ ಭದ್ರತಾ ಕೊಠಡಿಯಲ್ಲಿ ಇರ್ಬೇಕಂದ್ರೆ ಇಷ್ಟು ರೇಟ್ ಅಂತ ಹೇಳಿ ಅಲ್ಲಿಂದ ಫಿಕ್ಸ್ ಮಾಡಿ ಅವ್ರನ್ನ ಒಳಗಡೆ ಕರ್ಕೊಂಡು ಹೋಗುವಂತ ಒಂದಷ್ಟು ಅಕ್ರಮಗಳನ್ನ ಇವತ್ತು republic kannada ಎಕ್ಸ್ಕ್ಲೂಸಿವ್ ಆಗಿ ಒಂದಷ್ಟು ಮಾಹಿತಿಯ ಸಮೇತ ನಾವು ಹೊರಗಡೆ ಎಳೆದಿದ್ದೀವಿ. ಈಗ ಅಧಿಕಾರಿಗಳಿಗೆ ಇಲ್ಲಿ ಚಳಿ ಪ್ರಾರಂಭ ಆಗಿರೋದೇನಂತ ಹೇಳಿದ್ರೆ, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕ್ವಾರಂಟೈನ್ ಜೈಲಿನಲ್ಲಿ ಅಧಿಕಾರಿಗಳೇನು ಕೆಲಸ ಮಾಡ್ತಾರೆ ಅಲ್ಲಿ ಯಾವುದೇ ವಿಶೇಷ ಭದ್ರತಾ ಚೆಕಪ್ ಇರೋದಿಲ್ಲ. ಅಂದ್ರೆ ಅಲ್ಲಿ ಯಾರೇ ಹೋದ್ರು ಅಲ್ಲಿ jail ಅಧಿಕಾರಿಗಳದ್ದೇ ಒಂದಷ್ಟು ಕಾರುಬಾರು, ಇದನ್ನೇ ದುರ್ಬಳಕೆ ಮಾಡ್ಕೊಂಡಿರೋ ಅಧಿಕಾರಿಗಳು ಈ ರೀತಿಯಾಗಿ ಒಂದಷ್ಟು ಅಕ್ರಮಗಳನ್ನ ಮಾಡ್ತಾ ಇದ್ದು, ಈಗ ಅಲ್ಲಿ ಯಾವ ರೀತಿಯಾದ ಒಂದಷ್ಟು ರೇಡ್ಗಳನ್ನ ಮಾಡುವ ಕೆಲಸ ಆಗುತ್ತೆ ಅನ್ನೋದು ಕೂಡ ಕಾಯ್ದು ನೋಡ್ಬೇಕಾಗಿದೆ ಶ್ರುತಿ.
Okay, yes, okay Naveen, ಓಕೆ ನವೀನ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಈಗ ಉಳಿದ ಸುದ್ದಿಗಳ ಬಗ್ಗೆ ಅಪ್ಡೇಟ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನನ್ನ ಸಹೋದ್ಯೋಗಿ ಶ್ರೀಲಕ್ಷ್ಮಿ ಮತ್ತು Suma. Over to Srilakshmi Rajkumar.
Thank you Shruti. ಈಗ ಕರ್ನಾಟಕ ಎಕ್ಸ್ಪ್ರೆಸ್ನಲ್ಲಿ ಕ್ವಿಕ್ ಆಗಿ ರಾಜ್ಯದ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ಮಾಜಿ ಸಚಿವ HD Revanna ಪುತ್ರ ಪ್ರಜ್ವಲ್ ಬಗ್ಗೆ ಅನುಕಂಪದ ಮಾತನಾಡಿದ್ದಾರೆ. 3 ವರ್ಷ ಸುಮ್ಮನಿರಿ, ಏನೇನ್ ಕಡಿತಾರೆ ನೋಡೋಣ, ನಮ್ಮ ಕಾರ್ಯಕರ್ತರಿಗೆ ಬಡ್ಡಿ ಸಮೇತ ತೀರಿಸ್ತೀನಿ, ಬಡ್ಡಿ ಸಮೇತ ತೀರಿಸದೆ ಹೋದ್ರೆ HD ದೇವೇಗೌಡರ ಮಗನೇ ಅಲ್ಲ ಅಂತ ಓಪನ್ ಚಾಲೆಂಜ್ ಮಾಡಿದ್ದಾರೆ. ಹಾಸನದಲ್ಲಿ ನಡೆದ ಜೆಡಿಎಸ್ ಸಭೆಯಲ್ಲಿ ಮಾತನಾಡಿರೋ ರೇವಣ್ಣ, ಪಾಪ ಆ ಪ್ರಜ್ವಲ್ಗೆ ಗೊತ್ತಾಗಲ್ಲ, ಒಳ್ಳೆ ಹುಡುಗ ಅಂತ ಹೇಳಿದ್ದಾರೆ ಅಂದ್ರು.
ಏನೈತೆ ಕೆಲವನ್ನ ಪಾಪ ನಮ್ಮ ಪ್ರಜ್ವಲ್ಗೂ ಗೊತ್ತಾಗಲ್ಲ, ಒಳ್ಳೆ ಹುಡುಗ ಅವನು. ಅವ್ಯಾವರು ನಾಲ್ಕೈದು ಹಾಕಿರ್ತಾನೆ, ನಮ್ಮ ದುಡ್ಡು ಇಸ್ಕೊಂಡೋಗಿ ಎಲ್ಲ ಹಾಕಿ ನನ್ನ ಕೈ ಸಿಗ್ತಲ್ಲ, ಎಲ್ಲೋಯ್ತದೆ ಅವಳು. ಸ್ವಲ್ಪ ಒಂದು 3 ವರ್ಷ ಸುಮ್ಮನಿರು. ಅದೇನೇನು ಯಾರ್ಯಾರು ಏನೇನು ಕರೀತಾರೆ, ನಾನು ಬಡ್ಡಿ ಸಹಿತ ನಮ್ಮ ಕಾರ್ಯಕರ್ತರು ತೀರಿಸುವ ನಮ್ಮ ದೇವೇಗೌಡರ ಮಗ ಅಂತ.
ಮೂಡ ಹಗರಣಕ್ಕೂ ನನಗೂ ಸಂಬಂಧನೇ ಇಲ್ಲ ಅಂತ ಕೇಂದ್ರ ಸಚಿವ ಕುಮಾರಸ್ವಾಮಿ ಹೇಳಿದ್ದಾರೆ. ಮಂಡ್ಯದಲ್ಲಿ ಮಾತನಾಡಿದ ಎಚ್ಡಿಕೆ, ಮೂಡಾ ಸೈಟ್ ಹಂಚಿಕೆಯಲ್ಲಿ ನನ್ನ ಪಾತ್ರ ಏನಿದೆ ಅಂತ ಪ್ರಶ್ನೆ ಮಾಡಿದ್ರು. ಯಾವನೋ ಬರೆದುಕೊಟ್ಟಿದ್ದಾನೆ, ತುತ್ತೂರಿ ಊದಿದ್ದಾರೆ ಅಂತ ಕಿಡಿಕಾರಿದ್ರು.
ಓಲೆ ಡಾಕ್ಯುಮೆಂಟ್ ಏನಾದ್ರು ನೋಡಿದಾರೆ ಅವರು ಸರಿಯಾಗಿ? ಯಾವನ ಬರ್ಕೊಟ್ಟವನೇ ಅದನ್ನ ಬಂದು ತುತ್ತೂರಿ ಹೋದವ್ರೆ ಅಷ್ಟೇ ತಾನೇ ಮಾಡಿರೋದು. ಏನಿದೆ ಅದರಲ್ಲಿ ತನಿಖೆ ಮಾಡ್ಕೊಳ್ಳಿ. ಇವರ್ ಮೂಡಾಗರಣಕ್ಕೂ ನಮ್ಮದಕ್ಕೂ ಸಂಬಂಧವೇ ಇಲ್ಲ. 2015ರಿಂದ ಕೊಟ್ಕೊಂಡವರಲ್ಲ ಇವರ ಇದೇ ಸರ್ಕಾರದಲ್ಲಿ 4 ವರ್ಷ ಏನು ಮಾಡ್ತಾಯಿದ್ರಂತೆ? ಅದರಲ್ಲಿ ನನ್ನ ಪಾತ್ರ ಏನಿದೆ? ಅದರಿಂದ ಅದಕ್ಕೆಲ್ಲ ಉತ್ತರ ಕೊಡೋ ಅಂಥ ವಿಷಯ ಅಲ್ಲ ಅದು.
ಪ್ರಾಸಿಕ್ಯೂಷನ್ಗೆ ಅನುಮತಿ ಬೆನ್ನಲ್ಲೇ ರಾಜ್ಯ ಸರ್ಕಾರ ಹಾಗೂ ರಾಜ್ಯಪಾಲರ ಪತ್ರ ಸಮರ ಶುರುವಾಗಿದೆ. ಸರ್ಕಾರಕ್ಕೆ ರಾಜ್ಯಪಾಲರು ಮತ್ತೊಂದು ಗಂಭೀರ ಪತ್ರ ಬರೆದಿದ್ದಾರೆ. ಸರ್ಕಾರದ ವಿರುದ್ಧ ರಾಜ್ಯಪಾಲ ಗೆಹ್ಲೋಟ್ ಕೆಂಡಾಮಂಡಲರಾಗಿದ್ದಾರೆ. ಕ್ಯಾಬಿನೆಟ್ ನಿರ್ಣಯ ಲೋಕಾಯುಕ್ತಕ್ಕೆ ಬರೆದ ಪತ್ರದ ಬಗ್ಗೆ ಕಿಡಿಕಿಡಿಯಾಗಿದ್ದಾರೆ. ಲೋಕಾಯುಕ್ತ ಎಸ್ಐಟಿಗೂ ರಾಜ್ಯಪಾಲರು ಪತ್ರ ಬರೆದಿದ್ದು ತನಿಖೆ ನಡೆಸಿ ವರದಿ ನೀಡುವಂತೆ ಸೂಚನೆ ಕೊಟ್ಟಿದ್ದಾರೆ.
ಶಾಸಕ ಮುನಿರತ್ನ ವಿರುದ್ಧ ಒಕ್ಕಲಿಗ ಪ್ಲೇ ಕಾರ್ಡ್ ಪ್ರಯೋಗಕ್ಕೆ ಕಾಂಗ್ರೆಸ್ ತಂತ್ರ ಹೆಣೆದಿದೆ. ಮುನಿರತ್ನ ಹಣಿಯೋದಕ್ಕೆ ಕಾಂಗ್ರೆಸ್ ನಾಯಕರು ಸಜ್ಜಾಗಿದ್ದಾರೆ. ದೋಸ್ತಿಗಳಿಗೆ ಟಕ್ಕರ್ ಕೊಡೋದಕ್ಕೆ ಒಕ್ಕಲಿಗ ನಾಯಕರ ರಣ.